ಎಲ್ಲೆಡೆ ಇಂದು ಮಹಾಶಿವರಾತ್ರಿ ಸಂಭ್ರಮ. ವಿಜಯಪುರ ಪಟ್ಟಣದ ಇತಿಹಾಸ ಪ್ರಸಿದ್ಧ ಓಂಕಾರೇಶ್ವರ ದೇವಾಲಯಕ್ಕೆ ಭಕ್ತರ ದಂಡು. ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದಲ್ಲಿ ಇತಿಹಾಸ ಪ್ರಸಿದ್ಧ ಓಂಕಾರೇಶ್ವರ ದೇವಾಲಯ ವಿಶೇಷ ಪೂಜೆ ಅಭಿಷೇಕದೊಂದಿಗೆ ದೇವರ ದರ್ಶನಕ್ಕೆ ಆಗಮಿಸುತ್ತಿರುವ ಭಕ್ತರ ದಂಡು. ಬೆಳಗ್ಗೆಯಿಂದ ದೇವರಿಗೆ ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ ಸೇರಿದಂತೆ ವಿಶೇಷ ಪೂಜೆ ಕಾರ್ಯಕ್ರಮ ನಡೆಯಿತು. ದೇವಾಲಯದಲ್ಲಿ ಗುರಪ್ಪ ಸ್ವಾಮಿಗಳು ಪ್ರತಿಷ್ಠಾಪಿಸಿರುವ ಒಂದು ನೂರು ಎಂಟು ಲಿಂಗಗಳು ಇರೋ ಓಂಕಾರೇಶ್ವರ ದೇವಾಲಯದಲ್ಲಿ ಒಂದು ನೂರು ಎಂಟು ಲಿಂಗಗಳಿಗೂ ವಿಶೇಷ ಪೂಜೆ ಸಲ್ಲಿಸಲಾಯಿತು ಎಂದು ದೇವಾಲಯದ ಪ್ರಧಾನ ಅರ್ಚಕ ಗುರುಪ್ರಸಾದ್ ತಿಳಿಸಿದರು. ಶಿವರಾತ್ರಿ ಹಬ್ಬದ ಹಿನ್ನೆಲೆ ಬೆಳಗ್ಗೆಯಿಂದ ದೇವರ ದರ್ಶನ ಪಡೆಯುತ್ತಿರೋ ಭಕ್ತರು ಸರದಿ ಸಾಲಿನಲ್ಲಿ ನಿಂತು ಓಂಕಾರೇಶ್ವರ ದೇವರ ದರ್ಶನ ಪಡೆದು ಇಷ್ಟಾರ್ಥ ಸಿದ್ಧಿ ಬೇಡುತ್ತಿರೋ ಭಕ್ತರು. ಓಂಕಾರೇಶ್ವರ ದೇವರಿಗೆ ವಿಶೇಷ ಅಲಂಕಾರ, ದರ್ಶನ ಪಡೆದ ಭಕ್ತರಿಗೆ ಅವಲಕ್ಕಿ ಪ್ರಸಾದ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಓಂಕಾರೇಶ್ವರ ಸ್ವಾಮಿ ದೇವಾಲಯದ ಟ್ರಸ್ಟ್ ಅಧ್ಯಕ್ಷರಾದ ಸೊನ್ನೆಗೌಡ ಹಾಗೂ ಆಡಳಿತ ಮಂಡಳಿಯ ಸದಸ್ಯರು ಭಾಗವಹಿಸಿದ್ದರು.
ಇಲ್ಲಿ ಮೂಲ ಅರ್ಚಕರು. ವಿಜಯಪುರದಲ್ಲಿ ದಕ್ಷಿಣ ಕಾಶಿ ಅಂತ ಪ್ರಸಿದ್ಧವಾಗಿರ್ತಕ್ಕಂಥ ಶ್ರೀ ಓಂಕಾರೇಶ್ವರ ಸ್ವಾಮಿ ದೇವಾಲಯದಲ್ಲಿ ಈ ದಿನ ವಿಶೇಷವಾಗಿ ಶಿವರಾತ್ರಿ ಪ್ರಯುಕ್ತ ಇಲ್ಲಿ ಬೆಳಗಿನ ಜಾವ ಬೆಳಗ್ಗೆ ಒಂದು ನಾಲ್ಕು ಮೂವತ್ತಕ್ಕೆ ಏಕವಾರ ರುದ್ರಾಭಿಷೇಕ ಇತ್ತು. ಬೆಳಗ್ಗೆ ಭಕ್ತಾದಿಗಳಿಂದ ತುಂಬಾ ಹಾಲು ಮತ್ತೆ ಪ್ರತಿಯೊಂದು ಸಾಮಗ್ರಿಗಳು ತಗೊಂಬಂದು ಅವರೇ ಕೂಡ ಸ್ವತಃ ಇಲ್ಲಿ ಪ್ರತಿಯೊಂದು ಲಿಂಗಗಳಿಗೂ ಕೂಡ ವಿಶೇಷವಾಗಿ ಅಂತ ಪೂಜೆ ಮಾಡಿದ್ದಾರೆ. ಹಾಗೂ ಈ ದಿನ ಬೆಳಗ್ಗೆ ಸಾವಿರಾರು ಭಕ್ತರು ಬಂದು ಇಲ್ಲಿ ಭಗವಂತ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ನೂರ ಒಂದು ಲಿಂಗಗಳು ವಿಶೇಷವಾಗಿ ಗುರಪ್ಪ ಸ್ವಾಮಿಗಳು ಪ್ರತಿಷ್ಠಾಪನೆ ಮಾಡ್ತಿರ್ತಾರೆ. ಇದು ಸುಮಾರು ಇನ್ನೂರ ಐವತ್ತು ವರ್ಷಗಳ ಹಳೆಯ ದೇವಸ್ಥಾನವಾಗಿದ್ದು, ಈ ದಿನ ರಾತ್ರಿ ಒಂದು ಹನ್ನೆರಡು ಗಂಟೆಯಿಂದ ಸುಮಾರು ರುದ್ರಾಭಿಷೇಕಗಳು ಯಾಮಗಳು ನಡೆಯುತ್ತದೆ. ಬೆಳಗಿನ ಜಾವದ ಗಂಟ ಬೆಳಗ್ಗೆ ಅಭಿಷೇಕ ನಡೀತಾನೆ ಇರುತ್ತದೆ. ವಿಶೇಷವಾಗಿ ಬೆಳಗಿನ ಪ್ರಸಾದ ಎಲ್ಲ ಕಾರ್ಯಕ್ರಮ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಟ್ರಸ್ಟ್ ಓಂಕಾರೇಶ್ವರ ಸ್ವಾಮಿ ಒಕ್ಕಲ ಟ್ರಸ್ಟ್ ವತಿಯಿಂದ ಈ ದಿನ ವಿಶೇಷವಾಗಿ ಪೂಜೆ ಎಲ್ಲ ಪುನಸ್ಕಾರ ಹಮ್ಮಿಕೊಳ್ಳಲಾಗಿದೆ.
ಸತೀಶ್ ಕುಮಾರ್ ಜಿ, ವಿಜಯ ನ್ಯೂಸ್, ವಿಜಯಪುರ.